ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿನ ಆ ಗೀತೆಯ ಎರಡನೇ ಅಧ್ಯಾಯದ 36ನೇ ಶ್ಲೋಕವನ್ನು ನೋಡೋಣ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತಥೋ ದುಃಖತರಕ್ಕಿಂ. ಅದಕ್ಕಿಂತ ದೊಡ್ಡದಾದಂತಹ ದುಃಖ ಯಾವುದಿದೆ ಅಂತ ಕೃಷ್ಣ ಅರ್ಜುನನಿಗೆ ಕೇಳ್ತಾ ಇದ್ದಾನೆ. ಅರ್ಜುನನ ಮಾತಿದ್ದೇನು, ನಾನು ಯುದ್ಧರಂಗವನ್ನು ವಿಮುಖನಾಗ್ತಾ ಇದ್ದೀನಿ, ಯುದ್ಧರಂಗದಿಂದ ನನಗೆ ಯುದ್ಧ ಮಾಡಲಿಕ್ಕೆ ಆಗ್ತಾ ಇಲ್ಲ, ಕಾರಣಗಳನ್ನು ಹೇಳ್ತಾನೆ. ಆವಾಗ ಆ ಜಗನ್ನಿಯಾಮಕನಾದಂತಹ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ನಿನ್ನ ಎದುರುಗಡೆ ಇರ್ತಕ್ಕಂತಹ ಯಾವ್ಯಾವ ವೀರರಿದ್ದಾರೆ ಅಥವಾ ನಿನ್ನನ್ನು ನಂಬಿಕೊಂಡು ನಿನ್ನ ಪಕ್ಷಕ್ಕೆ ಒಂದಷ್ಟು ಜನ ಬಂದಿದ್ದಾರೆ, ನಿನ್ನ ಸಮೂಹಕ್ಕೆ ಅರ್ಜುನ ಇದ್ದಾನೆ, ಅರ್ಜುನ ಧರ್ಮದ ನಡೆಯಲ್ಲಿ ಧರ್ಮದ ಮಾರ್ಗದಲ್ಲಿ ನಡೀತಾ ಇದ್ದಾನೆ, ಅರ್ಜುನ ಇರುವಲ್ಲಿ ನಮಗೆ ಜಯ ಸಿಗತ್ತೆ ಅಂದ್ಕೊಂಡು ಆ ಒಂದು ನಂಬಿಕೆಯನ್ನು ಇಟ್ಟುಕೊಂಡು ಒಂದಷ್ಟು ಜನ ನಿನ್ನ ಕಡೆಗೆ ಬಂದಿದ್ದಾರೆ. ನಿನ್ನೆಲ್ಲ ಶಕ್ತಿ ಸಾಮರ್ಥ್ಯಗಳು ಏನು ಅಂತ ತಿಳ್ಕೊಂಡಿರ್ತಕ್ಕಂಥ ಒಂದಷ್ಟು ಜನ ನಿನ್ನ ವಿರುದ್ಧದ ದಿಶೆಯಲ್ಲಿ ನಿಂತಿದ್ದಾರೆ. ಅವರೆಲ್ಲ ಏನು ಮಾಡ್ತಾರೆ ಅಂದರೆ, ವದಿಷ್ಯಂತಿ ತವಾಹಿತಾಹ, ಅವರೆಲ್ಲರೂ ನಿನ್ನ ಅಹಿತವನ್ನು ಹೇಳ್ತಾರೆ. ಒಂದೆರಡ ಹಲವಾರು ಮಾತುಗಳನ್ನು ನಿನ್ನ ಬಗ್ಗೆ ಆಡ್ತಾರೆ. ನಿಂದಂತಸ್ತವ ಸಾಮರ್ಥ್ಯಂ, ನಿನ್ನ ಸಾಮರ್ಥ್ಯ, ನಿನ್ನ ಶಕ್ತಿ, ಅದನ್ನೆಲ್ಲವನ್ನು ನಿಂದಿಸ್ತಾರೆ. ಏನಾಗತ್ತೆ ಹೇಳು, ಪರಿಸ್ಥಿತಿ ಏನಾಗತ್ತಪ್ಪ? ಇಲ್ಲಿಯವರೆಗೆ ನೀನು ಜನ್ಮದಾರಭ್ಯ ಇಲ್ಲಿಯವರೆಗೆ, ಆ ಬಾಲ್ಯದಿಂದ ಇಲ್ಲಿಯವರೆಗೆ ನೀನೇನು ಕೆಲಸ ಕಾರ್ಯಗಳನ್ನು ಮಾಡಿ ಎಲ್ಲರಿಂದ ಬಹುಪರಾಕ್ ಅನಿಸಿಕೊಂಡಂತಹ ನೀನು ಇವತ್ತು ಈ ಯುದ್ಧರಂಗದಿಂದ ವಿಮುಖನಾಗ್ತೀಯ ಅಂತಾದರೆ ಎಲ್ಲರೂ ನಿನ್ನನ್ನು ನಿಂದಿಸ್ಲಿಕ್ಕೆ ಶುರು ಮಾಡ್ತಾರೆ. ನಿನ್ನನ್ನು ನಂಬಿಕೊಂಡು ಬಂದವರು ಹೇಳ್ತಾರೆ, ಅಯ್ಯೋ ನಿನ್ನನ್ನು ನಂಬಿ ಅರ್ಜುನ ನಿಮ್ಮ ಪಕ್ಷದ ಕಡೆಗೆ ನಾವು ಬಂದರೆ ನಮಗೂ ಸೋಲಾಯ್ತಲ್ಲಪ್ಪ. ಎಲ್ಲರೂ ಹೇಳ್ತಾರೆ, ನಮ್ಮನ್ನು ನೋಡ್ಕೊಂಡು ಆಡ್ಕೊಳ್ತಾರೆ, ಅರ್ಜುನ ನಂಬ್ಕೊಂಡು ಬಂದ್ರ ನೀವು, ನೋಡಿ ಅರ್ಜುನ ಹೊರಟಿದ್ದಾರೆ, ನಿಮ್ಗೇನಿದೆ, ನೀವು ಹೊರಟೋಗಿ. ಎದುರುಗಡೆ ಇರುವವರು ಇನ್ನೊಂದು ಹೇಳ್ತಾರೆ, ಅರ್ಜುನಿಗೆ ಡೈರೆಕ್ಟ್ ನೇರ ನೇರವಾಗಿ ಕೇಳ್ತಾರೆ, ಅರ್ಜುನ ನಿನ್ನ ಸಾಮರ್ಥ್ಯ ಎಲ್ಲಪ್ಪ, ಎಲ್ಲ ಸುಳ್ಳು ಹಾಗಾದರೆ ಇಲ್ಲಿವರೆಗೆ ಆ ಶಿವನ ಜೊತೆಗೆ ಹೋರಾಡಿ ಪಾಶುಪತಾಸ್ತ್ರ ತೆಗೆದುಕೊಂಡು ಬಂದೆ ಅಂತ ಹೇಳ್ತೀಯ, ಆ ಗಂಧರ್ವರ ಜೊತೆಗೆ ಯುದ್ಧವನ್ನು ಮಾಡಿದೆ ಅಂತ ಹೇಳ್ತೀಯ, ಇವೆಲ್ಲ ಸುಳ್ಳು ಹಾಗಾದರೆ ನಿನ್ನ ಶಕ್ತಿ ಸಾಮರ್ಥ್ಯಗಳು.
ದ್ರೋಣಾಚಾರ್ಯರು ನಿನಗೆ ವಿದ್ಯೆಯನ್ನು ಹೇಳ್ಕೊಟ್ರಲ್ಲ, ಯಾವ ಉಪಯೋಗ ಬಂತಪ್ಪ? ಆ ಗುರುಗಳ ಮಾತಿಗೆ ಅಥವಾ ಗುರುಗಳಿಗೆ ಒಂದು ಮಸಿ ಬಳಿಯುವಂಥ ಕೆಲಸ ಮಾಡ್ತಾ ಇದೆಯಲ್ಲ, ಆ ಗುರುಗಳು ಹೇಳ್ಕೊಟ್ಟಿದ್ದನ್ನು ಇಲ್ಲಿ ಉಪಯೋಗಿಸೋದು ಬಿಟ್ಟು ನಾನು ಉಪಯೋಗಿಸಲ್ಲ ಅಂತ ತಿಳ್ಕೊಂಡು ಅವ್ರೇನು ತಿಳ್ಕೊಳ್ತಾರೆ? ಎದುರುಗಡೆ ಇರೋರು ಅವರೇನು ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳುವಂಥ ಸಾಮರ್ಥ್ಯ ಅವರಿಗಿಲ್ಲ. ಅವ್ರು ಬಂದಿರೋದು ಯುದ್ಧಕ್ಕೆ ಅಷ್ಟೇ, ಯುದ್ಧ ಮಾಡಬೇಕು, ಯುದ್ಧ ಮಾಡ್ತೀವಿ. ನೀನೇನೋ ತಿಳ್ಕೊಂಡು ನಿನ್ನ ಮನಸ್ಸಲ್ಲೇನೋ ಇದೆ, ನನ್ನ ಮನಸ್ಸಲ್ಲಿ ಈ ಪ್ರಶ್ನೆಗಳಿದೆ, ಈ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ, ನಾನು ಯುದ್ಧ ಮಾಡಲ್ಲ ಅಂತ ತಿಳ್ಕೊಂಡ್ರೆ ನೀನು ಹಂಗೆ ತಿಳ್ಕೊಂಡಿರೋ ಆ ಕಡೆ ಹೊಡೆದು ಹೋಗ್ಬಿಡ್ತಾರೆ ಅಷ್ಟೇ. ಆಮೇಲೆ ನಿನ್ನಂತಸ್ತವ ಸಾಮರ್ಥ್ಯಂ, ನಿನ್ನ ಸಾಮರ್ಥ್ಯವನ್ನು ಹೀಗೆ ಎಳಿತಾರೆ, ನೀನು ಹಾಗೆ ಮಾಡಿದ್ದೆ ಹೀಗೆ ಮಾಡಿದ್ದೆ ಅಂತೇಳಿ ಎಲ್ಲ ಹೇಳಿದ್ರೆ ಇಲ್ಲಿವರೆಗೆ ಹೇಳ್ಕೊಂಡು ಬಂದಿದ್ದಾರಲ್ವಾ, ಸುಳ್ಳು ಅಂತ ಹೇಳ್ತಾರೆ ನಿನ್ನ ಸಾಮರ್ಥ್ಯ. ತಥೋ ದುಃಖ ತರಕ್ಕಿನ್, ಮನುಷ್ಯನಾದವನಿಗೆ ಅವನು ಹಲವಾರು ಸಂಶೋಧನೆಗಳನ್ನು ಮಾಡಿ ಅಥವಾ ಸಾಹಸಗಳನ್ನು ಮಾಡಿರ್ತಾನೆ. ಕೊನೆಯಲ್ಲಿ ಯಾವುದೋ ಒಂದೋ ಎರಡೋ ಅವನ ಸಂಶೋಧನೆ ಅಥವಾ ಸಾಮರ್ಥ್ಯ ಅನುತ್ತೀರ್ಣಗೊಳಿತು ಅಂದಾದಾಗ ಆ ಸಮಾಜ ಅವನನ್ನು ಎಷ್ಟು ಥರವಾಗಿ ತುಚ್ಛ ಭಾವನೆಯಿಂದ ನೋಡುತ್ತೆ ಅಂದರೆ ಅವನಿಗೆ ಅನ್ಸ್ಕೊಳ್ಳುತ್ತೆ, ನಾನು ಯಾಕೆ ಬದುಕಿರಬೇಕಪ್ಪ, ಇದಕ್ಕಿಂತ ದುಃಖವಾದದ್ದು ಇನ್ನೊಂದು ಇದೆಯಾ? ದುಃಖ ಅಂದರೆ ಏನು ಕೇಳಿದ್ರೆ, ನಾವು ಎಡವಿ ಬಿದ್ದಾಗ ಮೈ ಕೈಗೋ ಗಾಯ ಆಗೋದು, ಸೂಜಿ ಚುಚ್ಚಿದಾಗ ನೋವಾಯ್ತು, ಅದಷ್ಟೇ ದುಃಖ ಅಲ್ಲ. ಅದು ದೇಹಕ್ಕೆ, ಈ ಶರೀರಕ್ಕೆ ಆಗತಕ್ಕಂತಹ ಒಂದು ವೇದನೆ ಅಷ್ಟೇ. ಆದರೆ ಮನಸ್ಸಿಗೆ ಆಗುವಂತಹ ದುಃಖ ಇದೆಯಲ್ಲ, ಅದು ಮಾತ್ರ ಯಾವತ್ತೂ ಸಹ ಬೇಡವೇ ಬೇಡ. ನನ್ನ ಶತ್ರು, ಇನ್ನೂ ಎಷ್ಟು ಹೇಳ್ತಾರೆ ಅಂದರೆ, ನನ್ನ ಶತ್ರುವಿಗೂ ನನ್ನ ಅರಿಗೂ ಸಹ ಈ ಒಂದು ಕಷ್ಟ ಬರೋದು ಬೇಡ ಅನ್ಸ್ಕೊಳ್ತಾನೆ ಮನುಷ್ಯನಾದವನು. ನೀನು ಇಷ್ಟೆಲ್ಲ ಸಾಮರ್ಥ್ಯವನ್ನು ಹೊಂದಿ ಇಷ್ಟೆಲ್ಲ ಕೆಲಸಗಳನ್ನು ಮಾಡಿ ಎಲ್ಲರಿಂದಲ ಉಘೇ ಉಘೇ ಅನಿಸಿಕೊಂಡಂತಹ ಅರ್ಜುನ ಇವತ್ತು ಛೀ ಥೂ ಅನಿಸಿಕೊಳ್ಳುವಂತಹ ಮಟ್ಟಕ್ಕೆ ಹೋಗ್ತಾ ಇದೀಯಾ, ಬೇಡ, ಹಾಗೆ ಮಾಡಬೇಡ. ತಥೋ ದುಃಖ ತರನು ಕಿಂ, ಅದಕ್ಕಿಂತಲೂ ದೊಡ್ಡ ದುಃಖ ಇನ್ನೊಂದಿಲ್ಲ. ಯಾವುದು? ಇಲ್ಲಿಯವರೆಗೆ ಗಳಿಸಿದಂತಹ ಕೀರ್ತಿ, ಯಶಸ್ಸು, ಸಾಧನೆ ಇವೆಲ್ಲವನ್ನ ಯಾವುದೋ ಒಂದು ವಿಷಯಕ್ಕೋಸ್ಕರ ನಾವು ಕಳ್ಕೊಂಡ್ವಿ ಅಂತಾದರೆ ಅದಕ್ಕಿಂತ ದೊಡ್ಡ ದುಃಖ ಇಲ್ಲ. ಯಾಕೆ ಅಂದರೆ ಅಷ್ಟು ಯಶಸ್ಸನ್ನು ಗಳಿಸಲಿಕ್ಕೆ ನಾವು ಹಲವಾರು ವರ್ಷಗಳನ್ನು ಕಳೆದಿರ್ತೀವಿ, ಕಳೆದುಕೊಳ್ಳೋದಕ್ಕೆ ಒಂದು ನಿಮಿಷ ಸಾಕು. ಆವಾಗ ಅಷ್ಟು ವರ್ಷಗಳ ಪ್ರಯತ್ನದ ಫಲ ವ್ಯರ್ಥವಾಗತ್ತೆ. ಆವಾಗ ಫಲ ವ್ಯರ್ಥವಾದಾಗ ಸಹಜವಾಗಿ ನಾವು ದುಃಖಕ್ಕೆ ಹೋಗ್ತೀವಿ. ಅದಕ್ಕಿಂತ ದೊಡ್ಡ ದುಃಖ ಇನ್ನೊಂದಿಲ್ಲ ಅಂತ ಹೇಳ್ತಾ ಇದ್ದಾನೆ. ನಾವು ಸಹ ಹಾಗೆ ಯಾವುದೋ ಏನೋ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಯಾರೋ ಏನೋ ಹೇಳಿದಾರೆ ಅಂದ್ಕೊಂಡು ತಿಳ್ಕೊಂಡು ನಾವು ಅಲ್ಲಿಗೆ ನಿಲ್ಲಿಸಿದ್ರೆ ಅವ್ರು ಹೇಳುವವರ ಮಾತು ಸತ್ಯ ಅಂತ ಆಗತ್ತೆ. ಇದು ನಾವು ತಿಳ್ಕೋಬೇಕಾಗಿದ್ದು. ಅವ್ರು ಹೇಳಿದ್ದು ಸುಳ್ಳು, ನಾನು ಸಾಧನೆ ಮಾಡಿ ತೋರಿಸ್ತೀನಿ ಅಂತ ಮುಂದೆ ಹೋಗಬೇಕೆ ಹೊರತು ಯಾರು ಹೇಳ್ಬಿಡ್ತಾರೆ, ಅವನಿಂದ ಆಗಲ್ಲಪ್ಪ ಮಾಡ್ಲಿಕ್ಕೆ ಆ ಕೆಲಸ ಇಲ್ಲ ಅಂತ ಹೇಳ್ಬಿಟ್ರೆ ಅವ್ರು ಹೇಳಿದ್ ಹೌದಪ್ಪ ನಾನು ಮಾಡೋಕ್ಕಾಗಲ್ಲ ಅಂತ ಅವನೇನಾದರೂ ತಿಳ್ಕೊಂಡು ಅದನ್ನೆಲ್ಲೇ ಮಾಡಲಿಲ್ಲ ಅಂದರೆ ಅವ್ರು ಹೇಳಿದ್ದು ಸತ್ಯ ಆಯಿತು, ಇವನ ಜೀವನ ವ್ಯರ್ಥವಾಯಿತು. ಹಾಗೇ ಹೇಳ್ತಾನೆ ಕೃಷ್ಣ ಇಲ್ಲಿ, ಅರ್ಜುನ ನಿನ್ನ ಜೀವನವನ್ನು ವ್ಯರ್ಥಗೊಳಿಸಬೇಡ, ಸಾಧನೆಯ ಪಥದಲ್ಲಿ ಮುನ್ನಡೆ ಅಂತ ಹೇಳ್ತಾ ಮನುಷ್ಯನಾದ ಹುಲು ಮನುಷ್ಯರ ಮಾನವರಾದ ನಮಗೂ ಸಹ ನಾವು ನಮ್ಮ ಕರ್ತವ್ಯದ ಪಥದಲ್ಲಿ ನಡೆಯಬೇಕು, ಯಾವುದೇ ಕಾರಣಕ್ಕೂ ಸಹ ನಿಲ್ಲಿಸಬಾರದು ಅನ್ನೋದನ್ನು ಈ ಒಂದು ಶ್ಲೋಕದಲ್ಲಿ ಆ ಗೀತಾಚಾರ್ಯನು ನಮಗೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾನೆ. ಅವನಿಗೂ ಒಂದು ನಮಸ್ಕಾರ. ಎಲ್ಲರಿಗೂ ಶುಭವಾಗಲಿ.